ಅದು 1983 ಜುಲೈ 7ರಂದು ಕುಂದಾಪುರದ ಕೆರಾಡಿ ಗ್ರಾಮದಲ್ಲಿ ಭಾಸ್ಕರ್ ಶೆಟ್ಟಿ ಮತ್ತು ರತ್ನಾವತಿ ಶೆಟ್ಟಿ ದಂಪತಿಯ ಕೊನೆಯ ಮಗನಾಗಿ ಪ್ರಶಾಂತ್ ಶೆಟ್ಟಿ ಜನಿಸುತ್ತಾನೆ. ಆದರೆ ಅದೇ ಹುಡುಗ ಮುಂದೆ ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ದೊಡ್ಡ ಹೆಸರು ಮಾಡುತ್ತಾನೆ ಅಂತ ಯಾರೂ ಕೂಡ ಊಹಿಸಿಕೊಂಡಿರಲಿಲ್ಲ. 2022ರಲ್ಲಿ ಕಾಂತಾರ ಮೂಲಕ ವಿಶ್ವದ ಗಮನ ಸೆಳೆದ ಈ ವ್ಯಕ್ತಿ ಜೀವನದಲ್ಲಿ ಎಷ್ಟು ಹಾದಿ ನಡೆಯಬೇಕಾಗಿತ್ತು, ಎಷ್ಟೇ ಕಷ್ಟ ಕಂಡರೂ ತಾಳ್ಮೆ ಮಾತ್ರ ಕಳೆದುಕೊಳ್ಳಲಿಲ್ಲ. ಇವತ್ತಿನ ಈ ವಿಡಿಯೋದಲ್ಲಿ ರಿಷಬ್ ಶೆಟ್ಟಿ ಅವರ ವೃತ್ತಿ ಜೀವನದ ಪಯಣ ಹಾಗೂ ನೀರಿನ ಕ್ಯಾನ್ ಮಾರಾಟದಿಂದ ಹಿಡಿದು ರಾಷ್ಟ್ರ ಪ್ರಶಸ್ತಿಯ ತನಕ. ಅದಕ್ಕೂ ಮೊದಲು Mayavi kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ. ರಿಷಬ್ ಶೆಟ್ಟಿ ಮಂಗಳೂರಿನಲ್ಲಿ ಒಂದು ಸಾಮಾನ್ಯ ಕುಟುಂಬದಲ್ಲಿ ಜನಿಸಿದವರು. ಶಾಲಾ ದಿನಗಳಲ್ಲಿ ಅವರು ತುಂಬ ಸಂಸ್ಕೃತಿಯ ಪ್ರಿಯರಾಗಿದ್ದರು. ವಿಶೇಷವಾಗಿ ಯಕ್ಷಗಾನ, ನಮ್ಮ ಕರಾವಳಿಯ ಪಾರಂಪರಿಕ ಕಲೆಗೆ ತೀವ್ರ ಆಸಕ್ತಿಯನ್ನ ಹೊಂದಿದ್ದರು. ಪ್ರಶಾಂತ್ ಶೆಟ್ಟಿ ಅಥವಾ ರಿಷಬ್ ಶೆಟ್ಟಿ ಅವರ ಬಾಲ್ಯ ಹಳ್ಳಿ ಮಕ್ಕಳಂತೆ ಸಾಮಾನ್ಯವಾಗಿತ್ತು. ಆದರೆ ತುಂಟಾಟ, ಬಡತನ, ಕಂಬಳ, ಕೋಲ ಇತ್ಯಾದಿಗಳಿಂದ ವರ್ಣರಂಜಿತವಾಗಿತ್ತಂತೆ. ಬಿಕಾಂ ಪದವಿ ಮಾಡುವ ಕಾಲದಲ್ಲಿ ಅವರು ರಂಗಭೂಮಿ ತಂಡ ಸೇರಿಕೊಂಡು ಅನೇಕ ನಾಟಕಗಳಲ್ಲಿ ಭಾಗವಹಿಸಿದ್ದರು. ಅಲ್ಲಿ ಅವರಿಗೆ ಸಿಕ್ಕ ಮೆಚ್ಚುಗೆ ನಟನೆ ಅಂದರೆ ತಮ್ಮ ಬದುಕಿನ ಮಾರ್ಗ ಅಂತ ಖಚಿತಪಡಿಸಿಕೊಂಡರು. ಆದರೆ ಹಾದಿ ಸುಲಭವಾಗಿರಲಿಲ್ಲ. ಕನ್ನಡ ಸಿನಿರಂಗದಲ್ಲಿ ಅವಕಾಶ ಸಿಗೋಕೆ ತುಂಬಾ ಕಷ್ಟವಿತ್ತು. ಬದುಕು ಸಾಗಿಸಲು ಅವರು ಹಲವಾರು ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡಬೇಕಾಯಿತು. ನೀರಿನ ಕ್ಯಾನ್ ಮಾರಾಟ, ರಿಯಲ್ ಎಸ್ಟೇಟ್, ಹೋಟೆಲ್ ಕೆಲಸ, ಸ್ಪಾಟ್ ಬಾಯ್, ಕ್ಲಾಪ್ ಬಾಯ್ ಏನೇ ಕೆಲಸ ಸಿಕ್ಕಿದ್ದರೂ ಮಾಡುತ್ತಿದ್ದರು. ಇದನ್ನೆಲ್ಲ ಒಪ್ಪಿಕೊಂಡೇ ಅವರು ಬೆಂಗಳೂರಿನ ಫಿಲ್ಮ್ ಮತ್ತು ಟಿವಿ ಇನ್ಸ್ಟಿಟ್ಯೂಟ್ನಲ್ಲಿ ಡಿಪ್ಲೊಮಾ ಕೂಡ ಓದಿದರು. ಅಂದರೆ ಕಷ್ಟ ಪಡ್ತಿದ್ದರೂ ತಮ್ಮ ಕನಸಿಗೆ ದಾರಿ ತಪ್ಪಿರಲಿಲ್ಲ. ಒಂದು ದಿನ ನನಗೆ ದೊಡ್ಡ ಅವಕಾಶ ಸಿಗುತ್ತದೆ ಅನ್ನುವ ನಂಬಿಕೆ ಮಾತ್ರ ಬಿಟ್ಟುಕೊಟ್ಟಿರಲಿಲ್ಲ. 2012ರಲ್ಲಿ ತುಘ್ಲಕ್ ಸಿನಿಮಾದಲ್ಲಿ ಖಳನಾಯಕನ ಪಾತ್ರದ ಮೂಲಕ ರಿಷಬ್ ಶೆಟ್ಟಿ ಸಿಲ್ವರ್ ಸ್ಕ್ರೀನ್ನಲ್ಲಿ ಮೊದಲ ಬಾರಿಗೆ ಕಾಣಿಸಿಕೊಂಡರು. ನಂತರ ಪವನ್ ಕುಮಾರ್ ನಿರ್ದೇಶನದ ಲೂಸಿಯಾ ಸಿನಿಮಾದಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಪಾತ್ರ ಕೂಡ ಮಾಡಿದರು. ಅದರಲ್ಲೂ ಅವರ ಆಕ್ಟಿಂಗ್ ಅಷ್ಟೇ ಅಲ್ಲ, ಬಿಹೈಂಡ್ the screen ಕೆಲಸ ಮಾಡುತ್ತಿದ್ದರು. ಅಂದರೆ ನಿರ್ದೇಶಕರಿಗೆ ಸಹಾಯ, ಸ್ಕ್ರಿಪ್ಟ್ ವರ್ಕ್, ಸ್ಪಾಟ್ ಹ್ಯಾಂಡ್ಲಿಂಗ್ ಎಲ್ಲದರಲ್ಲೂ ತೊಡಗಿಕೊಂಡಿದ್ದರು. ಇದು ಅವರಿಗೆ ಇಂಡಸ್ಟ್ರಿಯ ಎಕ್ಸ್ಪೀರಿಯನ್ಸ್ ತಂದುಕೊಟ್ಟಿತು. ರಿಷಬ್ ಶೆಟ್ಟಿ ಯಾವುದೇ ಬ್ಯಾಕ್ಗ್ರೌಂಡ್ ಇಲ್ಲದೆಯೇ ಕನ್ನಡ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟವರು. ಮೊದಮೊದಲು ಸಣ್ಣ ಪುಟ್ಟ ಪಾತ್ರ ಮಾಡುತ್ತಾ ಗಾಂಧಿನಗರದಲ್ಲಿ ಅವಕಾಶಕ್ಕಾಗಿ ತುಂಬಾ ಅಲೆದಾಡುತ್ತಿದ್ದರು. ನಟನೆಯ ಜೊತೆಗೆ ಡೈರೆಕ್ಷನ್ ಕೂಡ ಆಸಕ್ತಿ ಇದ್ದ ಕಾರಣ ಯಾವುದಾದರೂ ಅವಕಾಶ ಸಿಗಲಿ ಎಂದು ಕಾಯುತ್ತಿದ್ದರು. ಹೀಗೆ ಅವರ ಆಸೆಯನ್ನ ಪೂರೈಸಿದ್ದು ಮಾತ್ರ ಅವರ ಪ್ರಾಣ ಸ್ನೇಹಿತ ರಕ್ಷಿತ್ ಶೆಟ್ಟಿ. 2013ರಲ್ಲಿ ಸಿಂಪಲ್ ಆಗಿ ಬಂದ ಲವ್ ಸ್ಟೋರಿ ಸಿನಿಮಾದ ಮೂಲಕ ಭರ್ಜರಿ ಯಶಸ್ಸನ್ನ ಕಂಡಿದ್ದ ರಕ್ಷಿತ್ ತನ್ನ ಸ್ನೇಹಿತನ ಕೈ ಬಿಡಲಿಲ್ಲ. ಇವರಿಬ್ಬರು ಒಟ್ಟಾಗಿ ಉಳಿದವರ ಕಂಡಂತೆ ಸಿನಿಮಾ ಮಾಡಿದರು. ಉಳಿದವರ ಕಂಡಂತೆ ಸಿನಿಮಾ ದುಡ್ಡು ಮಾಡದೇ ಇದ್ದರೂ kannadacinema ರಂಗದಲ್ಲಿ ಸಂಚಲನ ಸೃಷ್ಟಿಸಿತು. ರಿಷಬ್ ಅವರ ಅಲ್ಟಿಮೇಟ್ ಗೋಲ್ ಇದ್ದಿದ್ದು ನಿರ್ದೇಶನ. 2016ರಲ್ಲಿ ತಮ್ಮ ಮೊದಲ ನಿರ್ದೇಶನ ರಿಕ್ಕಿ ಸಿನಿಮಾ ಮಾಡಿದರು. ರೆಸ್ಪಾನ್ಸ್ ಅಷ್ಟಾಗಿ ಬರಲಿಲ್ಲ. ಆದರೆ ಅದೇ ವರ್ಷ ಬಂದ ಕಿರಿಕ್ ಪಾರ್ಟಿ ಬ್ಲಾಕ್ ಬಸ್ಟರ್ ಹಿಟ್ ಕೊಟ್ಟಿತ್ತು. ಈ ಚಿತ್ರ ಕರ್ನಾಟಕದ ಸ್ಟೇಟ್ ಅವಾರ್ಡ್ ಕೂಡ ಗೆದ್ದಿತ್ತು. ಈ ಎಲ್ಲಾ ಗೆಲುವು ರಿಷಬ್ ಶೆಟ್ಟಿಗೆ ಹುಮ್ಮಸ್ಸು ತಂದಿತ್ತು ಅಷ್ಟೇ. ಆದರೆ ಗೆಲುವಿನ ಮದ ತಲೆಗೆ ಏರಲಿಲ್ಲ. ಹೀಗಾಗಿ kannadacinema ಇಂಡಸ್ಟ್ರಿಯಲ್ಲಿ ಏನಾದರೂ ಹೊಸ ಹೊಸ ಬದಲಾವಣೆ ತರಲು ರಿಷಬ್ ಶೆಟ್ಟಿ ಪ್ರಯತ್ನಿಸುತ್ತಿದ್ದರು. ಹೀಗಾಗಿ 2018ರಲ್ಲಿ ಸೈಪ್ರಾ ಶಾಲೆ ಕಾಸರಗೋಡು ಅನ್ನೋ ಮತ್ತೊಂದು ಸೂಪರ್ ಹಿಟ್ ಚಿತ್ರ ಕೊಟ್ಟರು. ಕೇರಳ ಸೇರಿದ್ದ ಕನ್ನಡಿಗರ ಜಾಗ ಕಾಸರಗೋಡು ಭಾಗದಲ್ಲಿ ಕನ್ನಡ ಶಾಲೆಗಳಿಗೆ ಅನ್ಯಾಯ ಆಗುತ್ತಿತ್ತು. ಅದೇ ಕಥೆಯನ್ನ ಸಿನಿಮಾ ಮಾಡಿದ ರಿಷಬ್ ಶೆಟ್ಟಿ ಗೆದ್ದು ಬಿಟ್ಟರು. ಸೈಪ್ರಾ ಶಾಲೆ ಕಾಸರಗೋಡು ಹತ್ತಾರು ಕೋಟಿ ರೂಪಾಯಿ ದುಡ್ಡು ಮಾಡಿತ್ತು. ಅವರಿಗೆ ಮೊದಲ ಬಾರಿಗೆ ರಾಷ್ಟ್ರೀಯ ಪ್ರಶಸ್ತಿಯನ್ನ ತಂದುಕೊಟ್ಟಿತ್ತು. ಬೆಸ್ಟ್ ಚಿಲ್ಡ್ರನ್ಸ್ ಫಿಲ್ಮ್ ಕ್ಯಾಟಗರಿಯಲ್ಲಿ ಅವಾರ್ಡ್ ಗೆದ್ದಿತ್ತು. 2022ರಲ್ಲಿ ಬಂದ ಕಾಂತಾರ ಸಿನಿಮಾ ಇದು ಕೇವಲ ಸಿನಿಮಾ ಅಲ್ಲ, ಕನ್ನಡದ ಭಾವನೆ, ಭೂತಕೋಲ ಸಂಪ್ರದಾಯವನ್ನ ಆಧರಿಸಿದ ಈ ಚಿತ್ರದಲ್ಲಿ ರಿಷಬ್ ಶೆಟ್ಟಿ ಕಂಬಳ ಚಾಂಪಿಯನ್, ಭೂತಕೋಲ ಕಲಾವಿದ ಎರಡೂ ಪಾತ್ರಗಳನ್ನ ಅದ್ಭುತವಾಗಿ ನಿರ್ವಹಿಸಿದ್ದರು. ಸಿನಿಮಾ ಥಿಯೇಟರ್ಗೆ ಬಂದ ಕೆಲವೇ ದಿನಗಳಲ್ಲಿ ಪಬ್ಲಿಕ್ ರೆಸ್ಪಾನ್ಸ್ ಅದ್ಭುತವಾಗಿ ಬಂತು. ಕನ್ನಡ ಮಾತ್ರವಲ್ಲ, ನಂತರ ಡಬ್ ಆದ ಹಿಂದಿ, ತೆಲುಗು, ತಮಿಳು, ಮಲಯಾಳಂ ಎಲ್ಲೆಡೆ ಕಾಂತಾರ ಭರ್ಜರಿ ಯಶಸ್ಸನ್ನ ಗಳಿಸಿತು. ಕೆಜಿಎಫ್ ಚಾಪ್ಟರ್ 2 ನಂತರ ಕನ್ನಡ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಸೆಕೆಂಡ್ ಹೈಯೆಸ್ಟ್ ಕಲೆಕ್ಷನ್ ಆಗಿ ಕಾಂತಾರ ಇತಿಹಾಸ ಬರೆದಿತ್ತು. 2024ರ 70ನೇ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿಯನ್ನ ರಿಷಬ್ ಶೆಟ್ಟಿ ಕಾಂತಾರದಲ್ಲಿನ ತಮ್ಮ ಬ್ರೀತ್ ಟೇಕಿಂಗ್ ಪರ್ಫಾರ್ಮೆನ್ಸ್ಗಾಗಿ ಬೆಸ್ಟ್ ಆಕ್ಟರ್ ಅವಾರ್ಡ್ ಗೆದ್ದರು. 2025ರಲ್ಲಿ ತೆರೆಗೆ ಬಂದ ಕಾಂತಾರ 2 ಸಿನಿಮಾ ರಿಷಬ್ ಶೆಟ್ಟಿಗೆ ಮತ್ತೊಂದು ಮೈಲುಗಲ್ಲಾಯಿತು. ಮೊದಲ ಭಾಗದ ಅಪಾರ ಯಶಸ್ಸು ಅವರನ್ನ ಪ್ಯಾನ್ ಇಂಡಿಯಾ ಮಟ್ಟದ ನಿರ್ದೇಶಕ ಮತ್ತು ನಟನನ್ನಾಗಿ ರೂಪಿಸಿದರೆ, ಎರಡನೇ ಭಾಗದ ನಿರೀಕ್ಷೆ ಇನ್ನಷ್ಟು ದೊಡ್ಡದಾಗಿತ್ತು. ಈ ಯಶಸ್ಸಿನಿಂದ kannadacinema ರಾಷ್ಟ್ರೀಯ ಮಟ್ಟದಲ್ಲಿ ಮತ್ತೊಮ್ಮೆ ಬೆಳಕು ಕಂಡಿತು. ಪ್ರೇಕ್ಷಕರ ನಿರೀಕ್ಷೆ ತಲುಪಿ ಅದನ್ನ ಮೀರಿ ಹೋದ ಕಾರಣ ರಿಷಬ್ ಅವರ ಸ್ಥಾನ ಇನ್ನಷ್ಟು ಗಟ್ಟಿಯಾಯಿತು. ಹೀಗಾಗಿ ಕಾಂತಾರ 2 ರಿಷಬ್ ಶೆಟ್ಟಿ ಅವರಿಗೆ ಕಲೆಗೂ, ಹಣಕ್ಕೂ, ಹೆಸರು, ಗೌರವಕ್ಕೂ ಅಪಾರ ಯಶಸ್ಸನ್ನ ತಂದುಕೊಟ್ಟಿತು. ನೀರಿನ ಕ್ಯಾನ್ ಮಾರಾಟ ಮಾಡುತ್ತಿದ್ದ ಹುಡುಗ ಇಂದು ಭಾರತ ದೇಶವೇ ಗೌರವಿಸುವ ನಟನಾಗಿದ್ದಾನೆ. ಇಂತಹ ಪ್ರಯಾಣ ನಿಜಕ್ಕೂ ಗೂಸ್ ಬಂಪ್ಸ್ ಕೊಡುವುದಿಲ್ಲವೇ? ಅವರ ಹಾದಿ ನಮಗೆ ಒಂದು ಪಾಠ ಹೇಳುತ್ತದೆ. ಕನಸಿದ್ದರೆ ಕಷ್ಟಕ್ಕೂ ಹೋರಾಟಕ್ಕೂ ಹೆದರಬಾರದು. ಶ್ರಮ, ತಾಳ್ಮೆ, ನಂಬಿಕೆ ಅವಕ್ಕಿಂತ ದೊಡ್ಡದಾದ ಅಸ್ತ್ರವೇನೂ ಇಲ್ಲ. ಅವರ ಬದುಕಿನ ಹಾದಿ ನಮಗೆ ಇನ್ಸ್ಪೈರ್ ಮಾಡುತ್ತದೆ. ಬಾಳಿನಲ್ಲಿ ಯಾವ ಹಂತದಲ್ಲಿದ್ದರೂ ನಂಬಿಕೆ ಇರಬೇಕು. ನಿಮಗೆ ರಿಷಬ್ ಶೆಟ್ಟಿ ಅವರ ಯಾವ ಸಿನಿಮಾ ಹೆಚ್ಚು ಇಷ್ಟವಾಯಿತು? ಕಮೆಂಟಲ್ಲಿ ಹಂಚಿಕೊಳ್ಳಿ. ಹಾಗೂ ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ. ಧನ್ಯವಾದಗಳು.